ಸ್ವಾಮಿ ಯಾಕೆ ಈ ಸಭೆಯನ್ನ ಇಷ್ಟು ಮುಖ್ಯವಾಗಿ ಕಟ್ಟುತ್ತಿದ್ದಾನೆ ಅಂತ ಕೇಳಿದ್ರೆ, ಗಮನಿಸಿ, ಇಲ್ಲಿ ಯೇಸು ಸ್ವಾಮಿ ಒಂದು ಕಟ್ಟಡದ ಬಗ್ಗೆ ಎಲ್ಲ ಹೇಳಿದ್ರು. ಎಸ್, ಅದು ಕೂಡ ಮನಸ್ಸಲ್ಲಿ ಇರಬೇಕು ಯೇಸು ಸ್ವಾಮಿಗೆ. ಆದ್ರೆ ಇಲ್ಲಿ ಸ್ವಾಮಿ ಹೇಳಿದ್ದು ಒಂದು ಕಟ್ಟಡದ ಬಗ್ಗೆ ಅಲ್ಲ. ಇಲ್ಲಿ ಕಾಣುವಂತ ಸಭೆ, ಚರ್ಚ್ ಅನ್ನುವಂತ ಈ ಪದ ಇದೆಯಲ್ಲ, ಅದರ ಮೂಲ ಭಾಷೆ ಗ್ರೀಕ್ ಭಾಷೆಯಲ್ಲಿ ಕೊಡಲ್ಪಟ್ಟ ಪದ ಎಕ್ಲೀಷ್ಯಾ. ಜೋರಾಗಿ ಹೇಳ್ರಿ. ಇದು ಯಾವ ಭಾಷೆ ಪಾಸ್ಟರ್ ಅಂತ ಹೇಳ್ತೀರಾ? ಕನ್ನಡ ಕೇಳಿದೀವಿ, ಇಂಗ್ಲಿಷ್ ಕೇಳಿದ್ದೀವಿ, ಹಿಂದಿ ಗೊತ್ತು, ತೆಲುಗು ಗೊತ್ತು, ತಮಿಳ್ ಗೊತ್ತು. ಇದು ಯಾವ ಭಾಷೆ? ಇದು ಗ್ರೀಕ್ ಭಾಷೆ. ಎಕ್ಲೇಷ್ಯಾ, ಎಕ್ಲೇಷ್ಯಾ, ಎಕ್ಲೇಷ್ಯಾ ಎಂಬ ಪದದ ಅರ್ಥ ಕರೆಯಲ್ಪಟ್ಟವರ ಗುಂಪು. ಹಾಲೆ ಆರಿಸಿಕೊಳ್ಳಲ್ಪಟ್ಟವರ ಅಥವಾ ಕರೆಯಲ್ಪಟ್ಟವರ, ಬೇರ್ಪಡಿಸಲ್ಪಟ್ಟವರ ಗುಂಪಿದೆಯಲ್ಲ, ಅದನ್ನೇ ನಾವು ಎಕ್ಲೇಷ್ಯಾ ಅಂತ ಹೇಳುದು. ಹಾಗಿದ್ರೆ ಆ ವಾಕ್ಯವನ್ನ, ಪದವನ್ನ, ಆ ಪದವನ್ನ ಮನಸ್ಸಲ್ಲಿ ಇಟ್ಕೊಂಡ್ರೆ ಇಲ್ಲಿ ಯೇಸು ಸ್ವಾಮಿ ಹೇಳಿದ್ರಲ್ಲ, ನಾನು ನನ್ನ ಸಭೆ.